ನಂಗೆ ಯಾಕಾರು ಬೇಕಾಗಿತ್ತು ಇಂಥ ಗೌಡ್ರ ಮನೆ ಕತ್ತು ಮನೆ ಬಿಟ್ಬಿಟ್ಟು ನಾನು ಹೋಗಿ ಅಂತ ಹಂಚಿನ ಮನೇಲಿ ಇರ್ಬೇಕಾ? ಅದ್ರಲ್ಲಿ ಬೇರೆ ಅವಳನ್ನು ಅದ್ರಾಗೇ ಸಾಯಿಸಿರೋದು ನಾನು. ಆ ಮನೆಗೆ ಹೋಗೋದು ಹೆಂಗ ನಾನು? ತು ಇಷ್ಟುವರೆಗೂ ಈ ಮನೆಗೆ ಬಂದಾಗಿಂದ ಒಂದಿನ ಕಾಲಿಕ್ಕಿಲ್ಲ. ಅವಾಗೇನೋ ಅಂತ್ರ ಕಟ್ಕೊಂಡು ಹೋಗ್ತಿದ್ದೆ. ಈಗ ಪೂಜಾರಪ್ಪ ಬೇರೆ ಪುರೋಹಿಣಿ ಆಗ್ಬಿಟ್ಟವ್ರೆ, ಹೆಂಗ ಹೋಗುದು?
ನಮ್ಮಪ್ಪ ಮಾಡಿರೋದು ಸರಿ ಐತಿ, ಹಂಚಿನ ಮನೆ ಕರ್ಕೊಂಡೋಗಿರಿಸ್ತೀವಿ ಅಂದಿರೋದು. ಏನ್ ಗೌಡ್ರ ಮನೇಲಿ ಇದ್ದೆ ಅಂತೇಳಿ ಕತ್ತಲಾಡ್ತಿದ್ದಲ್ಲ, ಬಾ ನಿನ್ಗೈತಿ. ಮಮ್ಮಿ ಮಾಮಿ ಏ ಅದಕ್ಕ ಹಿಂಗ ಮಮ್ಮ ಮನೆ ನೋಡ್ಕೊಂಡು ನಿಂತಿ.
ರಜಾ ಬಂದ ಬಂದ ನೀನಾರು ಹೇಳ ನಿಮ್ಮ ಅಪ್ಪಂಗೆ ಮನೆ ಖಾಲಿ ಮಾಡಬೇಡ ಅಂತೇಳಿ ನೀನಾರು ಹೇಳ.
ಏ ನೀನೇನ್ ಮಮ್ಮಿ ಪಾಪ ಪಾಪ ನಾನು ಹೇಳಿದ್ರೆ ಒಪ್ಕೊಬಿಡ್ತಾನ? ಏ ಒಪ್ಕೊಳಕ್ಕಿಲ್ಲ ತಕ್ಕ.
ಈ ಬಿಕ್ಳು ನನ್ನ ಮಗ ಒಬ್ಬ ಏನು ಮೆಮ್ಮಿ ಅಂತಾನೆ ಹೇಳೋದ್ ಕೆಲಸ ಇಷ್ಟು ಮಾಡ್ಕೊಳಲ್ಲ. ಅಲ್ಲ ಕಣೋ ರಾಜ, ನಿಮ್ಮ ಅಪ್ಪಂಗೆ ಇಷ್ಟೂ ಬುದ್ಧಿ ಇಲ್ವೇನೋ? ಕರ್ಕೊಂಡೋಗಿ ಯಾರು ಅಂತ ಮನೆಯಾಗ ಹೆಂಗೋ ಇರೋದು ನಾವು. ಹಾಂ, ಅದು ಹಂಚಿನ ಮನೇಲಿ ಹೆಂಗಿರೋದು ನಾವು? ಅರ್ಥ ಆಗಲ್ಲ ಏನೋ ನಿಮ್ಮ ಅಪ್ಪಂಗೆ. ನನ್ಗೆ ಅದಕ್ಕೆ ವಯ್ಯನ್ ಕಂಡ್ರೆ ಉರಿಯೋದು. ಮನೆಯೆಲ್ಲ ಮಾರ್ಬಿಟ್ಟವನ, ಏನಕ್ಕೆ ಮಾರ್ಬೇಕಿತ್ತು, ಏನಕ್ಕೆ ಮಾರ್ಬೇಕಿತ್ತು?
ಅಕ್ಕ ಅಪ್ಪನ ಹಂಗೆಲ್ಲ ಬೊಯ್ಬೇಡ. ಅಪ್ಪ ಬೇಸ್ ನೋಡ್ಕೊಂತಾನ.
ಏನೋ ಬೇಸ್ ನೋಡ್ಕೊಳ್ಳೋದು, ಹಿರಮನೆನ ಮಾರ್ಬಿಟ್ವೆ ಅದ್ಯಾವುದೋ ಹಂಚಿನ ಮನೆ ಕರ್ಕೊಂಡು ಹೋಗಿರ್ಸಾಕತ್ತಾನೆ ಹಳೆ ಮನೆಯಾಗ. ಏನು ಚೆನ್ನಾಗಿ ಇರಿಸ್ಕೊಳ್ಳೋದು, ಏನು ಇರಿಸ್ಕೊಂಡು ಹಾಳಾಯ್ತಾನೋ.
ಅಲ್ಲ ನಮ್ಮ ಚಿಕ್ಕಮ್ಮನ್ ನೋಡು, ನಾನು ಅವಳು ಜಗಳ ಮಾಡ್ತೀರಿ, ಏನು ಅಲ್ಕಿರಿತಾರ. ಚಿ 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 ಚಿಕ್ಕಮ್ಮ ಈ ಯಾಕೆ ನಗ್ತಿದ್ದೀರಾ? ನಾನೇನಾರು ಕಾಮಿಡಿ ಮಾಡ್ದ?
ಏ ನಾನೆಲ್ಲಪ್ಪ ನಗ್ತಿದ್ದೆ ನಾನು, ಏನೋ ಯೋಚನೆ ಮಾಡ್ತಿದ್ದೆ ಅಷ್ಟೇ ಕಣ. ಇದ್ಯಾಕೆ ಮಮ್ಮಿ ನೀನು ಇವನ್ ಜೊತೆ ಸೇರಿ ಇವನ್ ಥರ ಬಿಕ್ಲಿಸ ಸ್ಟಾರ್ಟ್ ಮಾಡ್ಬಿಟ್ಟಿಯಾ? ನಡಿ, ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಹಳೆ ಮನೆಗೆ ಅಂತಲ್ಲ. ಅದೇನಿಟ್ಟವನ ಚಿನ್ನ ಬಂಗಾರ ನೋಡೋಣ. ನಮ್ಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಪ್ಪ ನಮ್ಮ ಅಪ್ಪನ ಕಾಲದಾಗ. ರಾಣಿ, ನನಗಂತೂ ಈ ಮನೆ ಬಿಟ್ಟು ಬರಕ ಒಂಚೂರು ಇಷ್ಟ ಇಲ್ಲ ಕಣೆ. ಚಂದನಾಗೈತೆ ಈ ಮನೆ. ನಮ್ಗೇನಾರು ಇಷ್ಟ ಆಯ್ತಾ ಮಮ್ಮಿ? ಆದ್ರೆ ಏನು ಮಾಡೋದು, ಅಪ್ಪ ಏನು ಸಾಲ ಮಾಡ್ಕೊಂಡಿನಿ ಅಂತೇಳಿ ಮಾರಾನಂತ. ಈಗ ಏನು ಮಾಡೋಕ್ಕಾಗಕ್ಕಿಲ್ಲ ನಡಿ, ಹೋದೋಯ್ತು. ಈ ಅಪ್ಪ ಯಾವಾಗಲೂ ಅಷ್ಟೇ, ಅದಕ್ಕೆ ನಂಗೆ ಈ ಅಪ್ಪನ ಕಂಡ್ರೆ ಆಗಲ್ಲ. ನನ್ನ ಮನೆ, ನನ್ನ ಮನೆ, ನಾನೇನೇನೋ ಕನ್ಸ್ಕೊಂಡಿದ್ದೆ ಇಂಥ ಮನೆಯಾಗಿರ್ಬೇಕು ಅಂತೇಳಿ. ಇಂಥ ಮನೆ ಇರಕ್ಕಿಲ್ವ ನಾನು, ಇರಕ್ಕಿಲ್ವ ನಾನು?
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನ ಕೊಂದೋಳು ಇವಳು ಏನದು ನಂಗೆ ಶಾಂತಿ ಎಲ್ಲನೂ ಹೇಳೋಳೆ, ಪ್ರತಿಯೊಂದು ಗೊತ್ತಾಗೈತಿ. ಇವಳು ನಿಜ ರೂಪನ ಬೈಲ್ ಮಾಡೇ ಮಾಡ್ತೀನಿ, ನಾನು ಮಾಡ್ತೀನಿ ಮಗನಾಗಿ ಇತ್ಕೊಂಡು. ನಾನು ಸರಿಯಾಗಿ ನಮ್ಮ ಅಮ್ಮಂಗೆ ಒಳ್ಳೆ ಏನು ಶಾಂತಿ ಕೊಟ್ಟೆ ಕೊಡ್ತೀನಿ ನಾನು. ನಮ್ಮ ಅಮ್ಮಂಗ ಎಷ್ಟು ಈ ಅಳ್ಸಿದ್ಲು ಇವಳು, ಏನು ಮಾಡಿದ್ಲು ಪ್ರತಿಯೊಂದನ್ನು ಇವಳು ಬೈಲೇ ಬಿಡಿಸಿರ್ತೇನೆ. ಅದಕ್ಕೆ ಆ ಮನೆ ಕರ್ಕೊಂಡು ಹೋಗ್ತಿರೋದು, ನಾನೇ ಪ್ಲ್ಯಾನ್ ಮಾಡಿದ್ದು. ಅದಕ್ಕೆ ಗಾಳ್ವಾಗಿ ಸಿಗಾಕೊಂಡಿದ್ದಾಳೆ ಅಷ್ಟೇ. ಅತ್ತೆ ಅಮ್ಮ ಹಿಂಗನ್ನು ಹಿಂಗೆ ಬಿಡು ಅಂತೆಲ್ಲ ಹೇಳ್ಕೊಟ್ಟಿದ್ದೆ. ಹೋಗಿ ಅವ್ರ ಮನೆಗೆ ಒಪ್ಪಿಸವಳೆ. ರುದ್ರಿ ಆಂಟಿ ಮೊದಲೇ ಕೇಳಬೇಕಾ, ರೌದ್ರ ತಾರಿ ಸರಿಯಾಗಿ ಒತ್ತು ಕಳ್ಸವಳೆ. ನನಗೂ ಇದೇ ಬೇಕಾಗಿದ್ದು. ಬಿಕ್ಲಿಸ್ಕೊಂಡೆ ಇವಳಿಗೆ ಸರಿಯಾಗಿರ್ತೀನಿ ಆಪು. ಇವಳು ಬುದ್ಧಿ ಕಲ್ತ್ಕೊಂಡು ನೆಟ್ವಾಗ ಆಗೋವರೆಗೂ ಬಿಡೋಕಿಲ್ಲ ಸುಮ್ಮನೆ. ಇವಳು ಎಷ್ಟು ಜನ ಕೊಂದವ್ರೆ ಬಿಟ್ಟವ್ರೆ ಪ್ರತಿಯೊಂದು ಗೊತ್ತಾಗೈತೆ ನನಗೆ. ಶಾಂತಿ ಪ್ರತಿಯೊಂದು ಹೇಳೋಳೆ, ಇವಳಿಗೈತೆ ಈ ಅಮ್ಮಂಗ.
ಲೋ ರಾಜ, ರಾಜ, ಏನ್ಲ ಆ ಕಡೆ ತಿರ್ಕೊಂಡು ಒಬ್ಬೊಬ್ಬನೇ ಮಾತಾಡಕತ್ತಿ?
ಅವ್ವ ಈ ಏನಿಲ್ಲ, ನಾನು ಮನೇಲಿ ಇರೋದು ಇದು ನಮ್ಮನೆ ಅಲ್ಲ ದೊಡ್ಡದು, ಈ ಹೆಂಗಿರೋದು ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ.
ಇನ್ನೇನ್ಲಾ ಮಾಡೋದು ಪಾಪ, ನಡಿ ಇದ್ದಂಗೆ ಆಗುತ್ತಾ. ನಿಮ್ಮಪ್ಪ ಬೇರೆ ಸಾಲ ಮಾಡ್ಕೊಳವನೆ ಅಂತ ಹೇಳೋನೆ, ನಡಿ ಹೆಂಗಿದ್ರು ಮಾರಾಕೋನೆ, ಇದು ನಮ್ಮ ಮನೆ ಅಲ್ಲ, ಹೆಂಗೋ ಅದೇ ಮನೆ ಆಗಿದ್ರೆ ಆಯ್ತು ನಡಿ. ಅದಕ್ಕೆ ಅಮ್ಮ ನೀವಂದ್ರೆ ನಂಗೆ ತುಂಬ ಇಷ್ಟ, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ನೋಡಿ. ಹಾಂ, ನಾನಂತೂ ನಿಮ್ಮನ್ನು ಬಿಟ್ಕೊಡೋದೇ ಇಲ್ಲ. ನಮ್ಮಪ್ಪ ಆದರೆ ಹೇಳಿ ಇರೋದೆಲ್ಲ ಬರೀ ಕಿತ್ತೋದು ಬುದ್ಧಿ ಆ ಯಪ್ಪನ ಹತ್ರ. ಅದಕ್ಕೆ ಆ ಯಪ್ಪನ ಬಿಟ್ಟು ನೀನು ಎಷ್ಟು ನಂಬ್ಕೊಂತೀನಿ ಹೇಳು. ಏನಮ್ಮ ರಾಣಿ, ಅದಕ್ಕೆ ಕಣಮ್ಮ ನಾನು ನಿನ್ನ ಮಕ್ಕಳನ್ನೇ ಮಾಡ್ಕೊಂಡಿಲ್ಲ, ನಿನ್ನೆ ನನ್ನ ಮಗಳ ಥರ ರಾಜನೇ ನನ್ನ ಮಗನ ಥರ ನೋಡ್ಕೊಂಡು ಬೇಯಿಸಿ ದುಡ್ಬೇಕು ಅಂತೇಳಿ.
ಮಕ್ಳು ಮಾಡ್ಕೊಂಡಿಲ್ಲ ಅಂತ ಅಮ್ಮ, ಆದ್ರೆ ಆ ರಾಧನ್ ಕರ್ಕೊಬಂದ್ ಮನೇಲಿ ಇರ್ಸ್ಕೊಂಡಿರಾ?
ಇವನೇನಪ್ಪ ಇವನು ಇಷ್ಟು ದೊಡ್ಡ ದೊಡ್ಡ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟವನೆ, ಇವನ್ಗೆ ಇಷ್ಟು ಜಾಣ್ತನ ಇದ್ದೇ ಇಲ್ಲ. ಯಪ್ಪ ನನಗೆ ಮುಳುವಾಗ್ಬಿಡ್ತಾನೆ ಹೆಂಗ? ಅಯ್ಯೋ ಬಿಡು ಮಮ್ಮಿ, ನೀನೇನು ಅವ್ನ ಮಾತಾಗೆಲ್ಲ ತಲೆ ಕೆಡಿಸ್ಕೊಂಬೇಡ, ನನಗೆ ಗೊತ್ತೈತೆ ನನ್ಗೊಬ್ಳು ಆಡಕ್ಕಿರ್ಲಿ ಅಂತೇಳಿ ನೀನು ರಾಧನ್ ಕರ್ಕೊಂಬಂದು ಇರ್ಸ್ಕೊಂಡಿದ್ದು ಅಂತೇಳಿ. ನೀನು ಯೋಚನೆ ಮಾಡಬೇಡ ಮಮ್ಮಿ, ಅವಳು ನಾನು ಚೆನ್ನಾಗೇ ಇರ್ತೀವಿ. ಮಗಳು ಅಂದ್ರೆ ಹಿಂಗೆ ಇರ್ಬೇಕು ನೋಡು, ಎಷ್ಟು ಚಂದ ಅರ್ಥ ಮಾಡ್ಕೊಂತಿ. ರಾಜ ನೀನು ಈಗೀಗ ಯಾಕೋ ದೊಡ್ಡ ದೊಡ್ಡ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟಿಯಪ್ಪ. ನನ್ನ ಮಗ ಅಂತೇಳಿ ಬೇಸ್ ನೋಡ್ಕೊಳ್ಳೋದೇ ತಪ್ಪಾ?
ಮಗ ಅಂತ ಬೇರೆ ನೋಡ್ಕೊಂತಾಳಂತೆ, ಮಕ್ಳನ್ನೋದಿಷ್ಟು ಇಲ್ಲ ಈ ಅಮ್ಮಂಗ, ಮಗ ಅಂತ ಬೇರೆ ನೋಡ್ಕೊಂತಾಳಂತೆ. ಥು.
ಲೋ ರಾಜ, ಏನ್ಲ ಆ ಕಡೆ ತಿರ್ಕೊಂಡು ಯೋಚನೆ ಮಾಡಕತ್ತಿ? ನಡಿ ಹೋಮ, ಇನ್ನೇನು ಮಾಡೋದು? ಬೇಜಾರು ಮಾಡ್ಕೊಂಡು ಹೋದ್ರೆ ಆಗಕ್ಕಿಲ್ಲ. ನನ್ನ ಮಗಳು ಇಷ್ಟು ಖುಷಿ ಖುಷಿಯಾಗವಳೆ, ನಾನು ಖುಷಿಯಾಗಿ ಬರ್ತೀನಿ ನಡಿ. ವಾವ್ ಮಮ್ಮಿ, ನಿನ್ಗಂತೂ ಅಂದ್ರೆ ಎಷ್ಟು ಇಷ್ಟ ಮಮ್ಮಿ, ಎಷ್ಟು ಚೆನ್ನಾಗಿ ನೋಡ್ಕೊಂತೀರ ನನ್ನ. Thank you so much mummy, ನೀವಿರೋದಕ್ಕೆ ನಾನು ಇಷ್ಟು ಚೆನ್ನಾಗಿರೋದಿಲ್ಲ ಅಂದಿದ್ರೆ ನಾನು ಯಾರು ನೋಡ್ಕೊಂತಿದ್ರು ಹೇಳಿ? ಅಯ್ಯೋ ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆದದವ. ನಡಿ ಹೋಮ, ಇದ್ದಂಗೆ ಆಗುತ್ತೆ ಕಾಲ. ಹ್ಞೂ ಸರಿ ಬನ್ನಿ ಮಮ್ಮಿ. ಹೋಗಿ ಬಂದು ಹೋಗಿ ಬಂದು ನಾನು ಈ ಮನೆಗೆ ಬರ್ತೀನಿ ಅಂತ ಅನ್ಕೊಂಡೇ ಇದ್ದಿಲ್ಲ. ಈ ಮನೆ ನೋಡ್ತೀರ ನಂಗೆ ಭೂತದ ಮನೆ ಕಂಡಂಗೆ ಕಾಣ್ತೈತಿ. ನೋಡಿ ಅಮ್ಮ, ಸಾಹುಕಾರರ ಮನೆ ಹಂಚಿನ ಮನೆ ಅಂದ್ರೆ ಹೆಂಗಿತ್ತು? ಹಾ, ದೊಡ್ಡಟ್ಟಿ ಮನೆ ಇದು ನೋಡಿ ಹೆಂಗೈತೆ, ಒಳ್ಳೆ ಮುರುಕ್ಲು ಮನೆ ಇದ್ದಂಗೆ. ಈ ಮನೆಯಾಗ ನಾವು ಬಾಳ್ವೆ ಮಾಡ್ಬೇಕಂತೆ. ತು, ನಮ್ಮ ಅಪ್ಪಂಗೆ ಇಷ್ಟು ಬುದ್ಧಿ ಇಲ್ಲ. ಅದೆಲ್ಲಿ ಕಳ್ಕೊಂತಾರೋ ರೊಕ್ಕನ, ಅದು ಯಾರು ಕೊಡ್ತಾರೋ. ನಿನ್ನಂತ ಚಿನ್ನಂತ ಹೆಂಡ್ತಿನ ಇಟ್ಕೊಂಡು ಮಂದಿಗೆ ಎದಕ್ಕಮ್ಮ ರೊಕ್ಕ ಕೊಡ್ಬೇಕು? ಎಲ್ಲ ನನ್ನ ಹಣೆ ಬರ್ದಲ್ಲಿ ಇದ್ದಂಗಾಗುತ್ತೆ ಬಿಡೆ ಬಂಗಾರ, ಎದಕ್ಕಿದ್ ಮಾಡ್ತಿ?
ಅಮ್ಮ ಮಮ್ಮಿ, ಇವಳೆಲ್ಲ ರಾಧಾ ಬಂದಿಲ್ಲ?
ಆಕಿ ಬರ್ತೀನಿ ಅಂತಿದ್ಲಪ್ಪ, ಅವಳಿಗಂತ ಇಂಥ ಮನೆಯಾಗಿದ್ರು ರೂಢಿ ಇಲ್ಲ, ಅದಕ್ಕೆ ಬೇಡ ನೀನು ನಿಮ್ಮ ಅಪ್ಪನ ಮನೆಯಾಗೆ ಇರೋಗು ಅಂತೇಳಿ ಬಿಟ್ಟು ಬಂದಪ್ಪ.
ನಮ್ದು ಹಳೆ ಮನೆ ಆದ್ರೂ ಇಷ್ಟ ಐತಿ, ಅವ್ರ ಅಪ್ಪನ ಮನೆ ಹೆಂಗೈತೆ ನೋಡೋರಂತೆ ಸುಮ್ಮನಿರಿ. ಏನ್ ಬಿಲ್ಡಪ್ ತಗೊಂತಾಳೆ ಇವರ ತಮ್ಮ ತಮ್ಮ ಇದು ತಂಗಿ ತಂಗಿ ಗಂಡನ ಮನೆ ಹೆಂಗೈತೆ ನಾನು ಹೋಗಿ ತೋರಿಸ್ತೀನಿ. ಅವ್ರ ಮನೆಗೆ ನಾನೇ ಹೋಗ್ತೀನಿ. ಬೋನಳ್ಳಿಯಾಗ ಐತೆ ಅವ್ರ ಮನೆ, ನಾ ಕರ್ಕೊಂಡೋಗಿ ತೋರಿಸ್ತೀನಿ ರೀ.
ಯಾಕಪ್ಪ ಹಿಂಗಾಡ್ತಿದ್ದಿ? ಆ ಕಡೆ ತಿರ್ಕೊಂಡು ಒಬ್ಬೊಬ್ಬನೇ ಮಾತಾಡಕತ್ತಿ, ಏನಾಯ್ತು ನಿನ್ಗೆ? ಈಗೀಗ ಭಾಳ ಇದೈತಿದ್ಯಲ್ಲ.
ಅದು ಹಂಗಲ್ಲ ಮಮ್ಮಿ, ರಾಧಾ ನಮ್ ಜೊತೆ ಕ್ಲೋಸ್ ಆಗಿದ್ಲಲ್ಲ, ಈ ಮನ್ಯಾಗ ಅಡ್ಜಸ್ಟ್ ಆಗ್ತಿದ್ಲು, ಇಲ್ಲೇ ಇರ್ಸ್ಕೊಬೇಕಿತ್ತಲ್ಲ, ಎದಕ್ ಕಳಿಸ್ದೆ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಮಮ್ಮಿ.
ಹ್ಞೂ ಕಣಪ್ಪ, ಆಕೆ ಅಡ್ಜಸ್ಟ್ ಆಗೇ ಇರ್ತಾಳ, ಆದ್ರೆ ಅವ್ರ ಅಪ್ಪ ಅಮ್ಮ ಬಿಡ್ಬೇಕಲ್ಲಪ್ಪ. ಹಾಂ ನೋಡು, ನನ್ಗೆ ಒಬ್ಳು ಮಗಳಿದ್ದಿದ್ರ ಈಗ ನಿಮ್ಮಿಬ್ರನ್ನೇ ಮಕ್ಕಳು ಅಂತ ಸಾಕಂತಿರತ್ಕ, ನೀವಿಬ್ರು ನಾನು ಹೇಳಿದ ಮಾತು ಕೇಳ್ತೀರಿ, ಅದೇ ಅವಳು ಕೇಳ್ತಾಳ. ಹಾಂ, ಅದಕ್ಕೆ ಕಳಿಸ್ಬಿಟ್ನಪ್ಪ.
ಯಾರಿ ಏನು ಯಾರು ಕಂಡು ಹೇಳ್ತಾಳೆ ಇವಮ್ಮ. ಅದು ಈ ಮನ್ಯಾಗ ಬಂದ್ರ ಜೋಳದ ರೊಟ್ಟಿ ತಟ್ಟಬೇಕಾಗುತ್ತಾ, ಕೆಲಸ ಜಾಸ್ತಿ ಇರ್ತಾವ, ಪಾತ್ರೆ ತೊಳಿಬೇಕಾಗುತ್ತಾವ, ಅದು ಇದು ಅಂತೇಳಿ ಮಗಳನ್ನ, ತಂಗಿ ಮಗಳನ್ನ ಕರ್ಕೊಂಡೋಗಿ ಊರು ಬಿಟ್ಟು ಬಂದವಳೆ. ನಮ್ಮ ಅಕ್ಕನ ಕೆಲಸ ಮಾಡುಮ ಅಂತೇಳಿ. ನಮ್ಮ ಅಕ್ಕ ಕಗ್ಗದು ಕೇಳಿಸ್ಕೊಳ್ದಂಗ ಅವಳ ಮಾಡಿಸ್ತಾಳೆ ಇರು, ಕೆಲಸ ಮಾಡಿಸ್ಬೇಕಾದ್ರೆ ನೀನೇ ಅಂತಿ ಮಮ್ಮಿ, ನೀವು ಮಾಡ್ಸಕ್ ಕರ್ಕೊ ಬಂದ ನನ್ನ ಅಂತೇಳಿ ಗೊತ್ತಾಗ್ತಾವ ನಿಂಗೆ.
ನೀನ್ಯಾಕೆ ಬರಕೋದೆ? ಎದಕ್ಕೆ ಬರಕೋದೆ ನಮ್ಮ ಮನೆ ತಕ ಅಂತ ಹೇಳಕತ್ತಿರೋದು? ಎದಕ್ಕೆ ಬಂದೆ ನೀನು? ಏಯ್, ಯಾವಳ್ದು ಮನೆ ಅಂತ ಹೇಳ್ತಿದ್ದಿ? ನಂದು ಕಣೆ ಇದು. ನಾ ಸಂಪಾದನೆ ಮಾಡಿ ನಿನ್ ಗಂಡ ಮಾರೋ ಟೈಮಾಗ ನಾನು ತಕೊಂಡಿರೋ ಮನೆ ಇದು. ಅದೇ ಈಗ ಬಂದ್ಬಿಟ್ಟು ನಂದು ಅಂದ್ಬಿಟ್ರ ಒಪ್ಕೊಂಡ್ಬಿಡ್ತೀವ? ನಂದು ಕಣೆ ಇದು ಮನೆ. ನಿನ್ ಗಂಡ ಬಾಡಿಗೆ ಕೇಳ್ದ ಅದಕ್ಕೆ ಕೊಟ್ಟಿನಿ. ನಮ್ಮ ಮನೆಗೆ ನಾನು ಬರ್ತೀನಿ, ನಿನ್ಗೆ ನಾ ಮುಚ್ಕೊಂಡಿರೋದು ಕಲ್ತ್ಕ.
ಅಪ್ಪ ಹೇಳ್ಕೊಟ್ಟಂಗೆ ಆಕ್ಟ್ ಮಾಡ್ತೈತಿವ ಆಂಟಿ. ನಮ್ಮ ಅಮ್ಮನ ಕೊಬ್ಬು ಇಳಿಸ್ಬೇಕಂದ್ರೆ ಇವ್ರದೇ ಸರಿ ಐತಿ. ಇಳಿಸ್ಲಿ ಇಳಿಸ್ಲಿ.
ಇವಯ್ಯ ಈ ಮನೆನೂ ಮಾರ್ಬಿಟ್ಟಿದ್ನಾ? ನನಗೆ ಗೊತ್ತೇ ಇದ್ದಿಲ್ಲಲ್ಲ. ಇದನ್ನ ರುದ್ರಿ ತಕೊಂಡಿದ್ಲಾ? ಏ, ಇದ್ರಾಗೇನೋ ಸುಳ್ಳು ನಡಿಯಕತ್ತೈತಿ. ರುದ್ರಿ ಹೆಂಗ್ ತಕೊಂಡ್ಬಿಡ್ತಾಳ? ಈಗ ಮೊನ್ನೆ ಮೊನ್ನೆ ಖಾತೆಲೇ ಯಪ್ಪ ನಂದು ಮನೆ ಅಂತೇಳಿ ಬಾರ್ಸ್ ಬಂದಾನ, ಅದ್ ಹೆಂಗ್ ತಕೊಂಡ್ಬಿಡ್ತಾಳ ಅಂತ. ಏ ಆಂಟಿ, ಸುಳ್ಳು ಹೇಳಕ್ ಹೋಗ್ಬೇಡಿ ಆಂಟಿ. ನಮ್ಮಪ್ಪ ನಿಮ್ಗೇನು ಕಂಟಿ ಮಾರುತ್ತೆ ಈ ಮನೆನ? ಇದು ನನ್ನ ಹೆಸರಲ್ಲಿ ಇರೋದು. ನಮ್ಮಮ್ಮ ನನಗೆ ಅಂತ ಮಾಡಿಸಿದ್ದು. ಅದು ಹೆಂಗ್ ಮಾರ್ಬಿಡುತ್ತೆ ನಿನ್ಗೆ? ಆ ನಿಮ್ಮಪ್ಪ ಬಂದ್ಮೇಲೆ ಕೇಳು. ಸಾಲ ಮಾಡ್ಕೊಂಡು ಊರು ಬಿಡೋ ಟೈಮಾಗ ಅವಾಗ್ಲೇ ಅಂತದಿಂದಾಗ ಹಿಡ್ದದ್ಕ ನಾನು ಕೈ ಹಿಡ್ದದ್ಕೆ ಅಂತ ಮನೆ ತಗೊಂಡಿದ್ದು ಕಣ ನಿಮ್ಮಪ್ಪ. ಈ ಮನೆಯ ನಾನು ತಗೊಂಡು ರೊಕ್ಕ ಕೊಟ್ಟಿದ್ದು ಕಣ. ಇಸ್ಪೇಟಾಡಿ ನಿಮ್ಮಪ್ಪ ಗೆದ್ದಿದ್ದಂತ ಇವಾಗ ಇಸ್ಪೇಟಾಡಿ ಎಲ್ಲ ಕಳ್ಕೊಂಡಾನ. ಅದಕ್ಕೆ ಈ ಮನೆ ನಂದು. ಬಂದ್ಬಿಟ್ಲು ಅವ್ವ ಮಗಳಿಬ್ರು. ಏನು ಏಳು ಸ್ವಂತ ಮಗಳು ಅನ್ನೋ ಥರ ಆಡ್ತಾಳ. ಏಳು ವಯಸ್ಕೊಂಡು ನಿಮ್ಮ ಅಪ್ಪನ ವಯಸ್ಕೊಳ್ಳೆ ಮೊದಲು, ಮಂದಿನ ವಯಸ್ಕೊಳ್ಳೋದು ಬಿಟ್ಟು ಮನೆ ಹಾಳು ಮಾಡ್ಬಿಡ್ತಾರ ತಿಳ್ಕದ್ನ. ಏಯ್, ಮಾತು ಮಿತಿ ಮೀರ್ತಾವ. ದೊಡ್ಡವರು ಚಿಕ್ಕೋರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತೀನಿ. ನಮ್ಮಮ್ಮನ ಬಗ್ಗೆ ನೀನೇನಂಟಿ ಮಾತಾಡೋದು? ನಾನು ನಿಮ್ಮ ಮೇಲೆ ಅಷ್ಟೇ ಗೌರವ ಐತೆ ರುದ್ರಿ ಆಂಟಿ ಅಂದ್ರೆ. ಆದರೆ ಆ ಗೌರವನ ಕಳ್ಕೊಳಕ್ ಹೋಗ್ಬೇಡಿ. ಆದರೆ ನಮ್ಮಮ್ಮನ ಮೇಲೆ ನಿಮ್ಗಿಂತ ಹೆಚ್ಚಿನ ಪ್ರೀತಿ, ಅಪಾರವಾದ ಪ್ರೀತಿ ಐತೆ, ನಂಬಿಕೆ ಐತೆ ನಮ್ಮಮ್ಮನ ಮೇಲೆ. ಈ ಥರ ಮಾತಾಡಕ್ ಹೋಗ್ಬೇಡಿ. ನಾನು ಬಿದ್ದಾಗ ಎಡವುದಾಗ ನಮ್ಮಮ್ಮನೇ ನನ್ನನ್ನು ಕಾಪಾಡಿರೋದು, ನೀವಲ್ಲ. ಇಲ್ಲ ಮಂದಿ ಬಂದು ಕಾಪಾಡಿಲ್ಲ, ಇಲ್ಲ ಆಯಪ್ಪನ ನಂಬಿ ಅಂತೀರಲ್ಲ, ಆಯಪ್ಪ ಏನು ಬಂದು ಕಾಪಾಡಿಲ್ಲ. ನಮ್ಮಮ್ಮನ ಸಾಯಿಸ್ತೋನ ಅವನು, ಅವನ ಜೊತೆ ನಂದೇನೈತೆ ಮಾತು. <laughs> ನಾನು ಅನ್ನೋದಿರ್ಲಿ, ಅವ್ರ ಮಗಳ ಕೈಲಿ ಅವನೇ ಅನ್ಸ್ಕೊಂಡು ಹೆಂಗೆ ಜನ ಮುಂದೆ ಅವಮಾನ ಮಾಡ್ಬೇಕು ಆ ಥರ ಮಾಡಿ ಬೆಳೆಸಿಟ್ಟಿನಿ ಇವಳನ್ನ. ನನ್ಗೆ ಇದೇ ಥರ ಇದು ಬಿಡ್ಲಿ ಇವಳು.
ಆಂಟಿ ನೋಡ, ತಿರ್ಕೊಂಡು ಅಲ್ಲಿ ಕಿರಿತಿರೋದು ಇಷ್ಟು ಚಂದ ಅಲ್ಲಿ ಕಿರಿತಾಳಿತ್ತು.
ಮಮ್ಮಿ, ನೀವ್ಯಾಕೆ ಮಮ್ಮಿ ಬೇಜಾರಾಯ್ತೀರಾ? ಬಿಡಿ ಮಮ್ಮಿ, ನಾಯಿಗಳು ಹೆಂಗಾರು ಬಗ್ಳ್ಕೊಳ್ಳಿ. ನನಗಂತ ನಿಮ್ಮ ಮೇಲಿರೋ ನಂಬಿಕೆ ಯಾವತ್ತೂ ಕಮ್ಮಿ ಆಗಿಲ್ಲ. ನೀವು ನನ್ನ ತಾಯಿಗಿಂತ ಹೆಚ್ಚು ಅಂತಲೇ ಹೇಳ್ಕೊಂತೀನಿ. ನಮ್ಮಪ್ಪನ ನಮ್ಮಮ್ಮನ ಸಾಯಿಸಿದ್ದು ನನ್ನ ಕಡಖಂಡಿತವಾಗಿ ಗೊತ್ತೈತಿ. ಯಾರ ಹತ್ರ ಕೇಳಿನಿ, ಯಾರ ಹತ್ರ ಬಿಟ್ಟಿನಿ, ಪ್ರತಿಯೊಂದು ಗೊತ್ತೈತಿ. ಆದರೆ ನಿಮ್ಮ ಥರ ನಾನು ಯಾರು ನೋಡ್ಕೊಂಡಿಲ್ಲ ಮಮ್ಮಿ. ನೀವೇ ನಂಗೆ ಗ್ರೇಟು ಮಮ್ಮಿ. ನೀವೇ ನನಗೆಲ್ಲ, ನೀವೇ ನನ್ನ ಜೀವ, ನೀನೇ ನನ್ನ ಪ್ರಾಣ ಮಮ್ಮಿ. ಓ ಸಾವ್ಕಾರ್ರೆ, ಬಂದ್ರಾ? ನನ್ನ ಕೀ ಕೊಟ್ಟೋಮ ಅಂತ ಬಂದು ನೋಡ್ರಿ. ಇನ್ಮ್ಯಾಗ ಮನ್ಯಾಗ ಬೇಸಿರಿ ಸರಿಯೇನಾ? ಮನೆ ಎಲ್ಲ ಬೇಸ್ ನೋಡ್ಕೊಂತ ಹೇಳ್ರಿ ನಿಮ್ಮ ಎಂಟ್ರುಗ. ಕಸ ಗಿಸ ಗುಡ್ಸಿ ಒರೆಸಿ ಎಲ್ಲ ಬೇಸ್ ನೋಡ್ಕೊಬೇಕು, ದಿನ ಚೆನ್ನಾಗಿಟ್ಟಿರ್ಬೇಕು ಅಂತ ಹೇಳ್ಬಿಡಿ ಸಾವ್ಕಾರ್ರೆ.
ಅಯ್ಯೋ, ಹೆಂಗೋ ನೀನ್ ನನ್ನ ಕೈ ಹಿಡ್ದೆ ಬಿಡೋ ನಮ್ಮವ್ವ ತಾಯಿ. ಇಲ್ಲ ಅಂದಿದ್ರ ನನ್ನ ಊರಲ್ಲಿ ಯಾರು ಮಂದಿ ಕೈ ಹಿಡಿತಿದ್ದಿಲ್ಲ. ರಾಜ ಏನೇ ಅಂದ್ರು ಏನೇ ಬಿಟ್ರುವ, ಆ ಮಂದಿ ಏನಂದ್ರುವ ಎಷ್ಟ್ ಚಂದ ಮಾಡ್ತಾನ ನೋಡ. ಇದೇನಿಲ್ಲ ಅಂದಿದ್ರ ನಂಗೆ ಯಾರವ ಬಾಡಿಗೆ ಕೊಡ್ತಿದ್ರು ನೋಡು. ಈಗ್ಲೂ ಸಾವುಕಾರ್ರೆ ಅಂತಿ, ನಾ ಕೆಳಗ್ ಬಿದ್ದಾಗ್ಲೂ ಸಾವುಕಾರ್ರೆ ಅಂತಿ, ಮೇಲಿದ್ದಾಗ್ಲೂ ಸಾವುಕಾರ್ರೆ ಅಂತಿ. ನಿನ್ನ ಕೈ ಮುಗಿದು ಹೇಳ್ಬೇಕಮ್ಮ ಮೊದ್ಲು.
ಹಾಂ, ಇವಯ್ಯ ಒಬ್ಬ ಬಂದ್ಬಿಟ್ಟ, ಇರೋದೆಲ್ಲ ಕಳ್ಕೊಂಬಿಟ್ಟು ಮಂದಿ ಹೋದ್ರಕ್ಕೆ ಸಾಲ ಮಾಡ್ಲಿಕ್ಕೆ ಬರ್ತಾನೆ. ನೀವು ಇಂದು ಒಂದು ಜನ್ಮನ. ಅಯ್ಯೋ ಬುಡಿ ಸಾವ್ಕಾರ್ರೆ, ನೀವು ಸಾವ್ಕಾರ ಅನ್ನೋ ಇರೋದು. 100 ಮಂದಿ 100 ಆಟ ಮಾಡ್ಕೊಳ್ಳಿ, 100 ಆಟ ಆಡ್ಕೊಳ್ಳಿ. ಆದರೆ ನೀವು ನೋಡ್ರಿ, ನಿನ್ನೆಂಡ್ರು ಮಕ್ಕಳು ಅಂತೇಳಿ ಬೇಸ್ ನೋಡ್ಕೊಂತೀರಿ. ಹಾಂ, ನಮ್ಗೆ ಅದ್ರಾಗ ಖುಷಿ ಐತಿ. ಆದ್ರೆ ಏನ್ರಿ ಭಾರಿ ಬೇತ್ರದುಳ್ಳಿ ಆಟ ಆಡೋದು. ಅವಳಿಗೊಂಚೂರು ಸರಿಯಾಗಿ ಇಡಪೆಟ್ರಿ, ಇಲ್ಲ ಅಂದ್ರೆ ಭಾಳ ನಾಟಕ ಮಾಡ್ತಾಳ.
ಏ ರುದ್ರಿ, ನನ್ನ ವಿಚಾರಕ್ಕ ಭಾಳ ಮಾತಾಡ್ಕೊಂಡ್ ಬರಕತ್ತೀಯ ನೋಡು. ನಾನು ನಿನ್ನ ವಿಚಾರಕ್ಕೆ ಮಾತಾಡಕತ್ತಿಲ್ಲ. ಮನೆ ಬಾಡಿಗೆ ಕೊಟ್ಟಿಯ ತಾನೇ ತಿಕ್ಕ ಮುಚ್ಕೊಂಡು ಹೋಗ್ಬೇಕು. ಮಂದಿ ಉಸಾಬ್ರಿ ನಿಂಗ್ಯಾಕೆ? ಬಾಡಿಗೆ ಕಟ್ಟಿಲ್ಲ ಬಿಟ್ಟಿಲ್ಲ ಅಂದ್ರೆ ಬಂದು ಮಾತಾಡ್ಬೇಕು. ಅದನ್ನ ಬಿಟ್ಬಿಟ್ಟು ನೀನೇನೇ ಹೇಳ್ಕೊಡೋದು ನನ್ನ ಗಂಡಂಗ? ಕಂಡವನೇ ಹೋಗಿ ನನ್ನ ಗಂಡ. ಏ, ನಾನೇ ನಿನ್ನ ಹೆಸ್ರು ಹಿಡ್ದೇಳ್ದೇನೆ? ನಿನ್ನ ಹೆಸ್ರು ಹಿಡ್ದೇಳ್ದ ಅಂತ ಹೇಳಕತ್ತಿರೋದು. ಓಹೋ, ಏನು ಹೇಳ್ತಾಳೆ ನೋಡ. ಏ, ನೀ ಈಗ ಹೇಳ್ತೀನಿ ಕೇಳಿ ಸಾವ್ಕಾರ, ಇಂಥ ಹುಡುಗಿರು ಇರೋದ್ರಿಂದನೇ ನಿಮ್ಮ ಮನೆ ಹಾಳಾಗ್ತಾವ. ಬೇಸಿರ್ರಿ ಚೆನ್ನಾಗಿ. ನಿಮ್ಮ ಮಗಂಗ ಮೊದಲು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ರಿ, ನಿಮ್ಮ ಮಗಳಿಗೂ ಒಳ್ಳೆ ಹುಡುಗಿ ನೋಡಿ, ಹುಡುಗನ್ ನೋಡಿ ಮದುವೆ ಮಾಡ್ರಿ. ಬೇಸ್ ನೋಡ್ಕೊಳ್ಳಿ ಅಷ್ಟೇ. ಇನ್ನೇನು ಮಾತಾಡೋಕ್ಕಾಗಕ್ಕಿಲ್ಲ ಈ ನಾಯಿಗಳಿದ್ರಾಗ.
ರುದ್ರಿ ಅಕ್ಕ ನಾನು ಹೇಳ್ಕೊಟ್ಟಂಗೆ ಹೇಳೋಳೆ. ಇವ್ರಿಗೈತೆ ಕೊಬ್ಬು, ಇವ್ರಿಗೆ ಕೊಬ್ಬು ಇಳಿಸ್ತೀನಿ ಒಂಚೂರು. ಏ ರುದ್ರಮ್ಮ, ರುದ್ರಮ್ಮ, ನಿಂತ್ಕಕ್ಕ ನಿಂತ್ಕಕ್ಕ, ಎದಕ್ಕಂಗ್ ಕೊಡ್ತಿದ್ದೀನಿ ನಿಂತ್ಕಕ್ಕ.
ಏ, ಬೀಗ ತೆಗ್ದಿಟ್ಟಿನಿ ಸಾವ್ಕಾರ್ರೆ, ಓರಿ ಒಳಕ. ಫಸ್ಟ್ ಒಳಕೋಗಿ ಹಾಲು ಕುಸ್ರಿ. ಅಲ ಹುಡುಗ ಎರಡು ಬಟ್ಟಿ ಕಲ್ಸಿಸ್ರಿ.
ರುದ್ರಕ್ಕ ರುದ್ರಕ್ಕ, ನಿಂತ್ಕಕ್ಕ ನಿಂತ್ಕಕ್ಕ, ಎದಕ್ಕಂಗ್ ಕೊಡ್ತಿದ್ದೀನಿ ನಿಂದ್ರಕ್ಕ. ಸುಮ್ನೆ ಇರಕ್ ಆಗ್ಲಿಲ್ಲ ಏನ ನಿಮ್ಗ? ಆ ಏನೋ ಮನೆ ಬಾಡಿಗೆ ಕೊಟ್ಟಾರ ಹೆಂಗೋ ಇರು ಮಾನದ್ ಬಿಟ್ಟು ಏನ್ ನಾಟಕ ಮಾಡ್ತೀರಿ ಅವ್ರ ಜೊತೆಗೆ? ಏನ್ ಬಾಳ ದರ್ಪ ತರ್ಸಂಗ ಆಗ್ಬಿಟ್ಟಿರಿ ಕಣ ನೀವು.
ಸಾವುಕಾರಪ್ಪ ಹೇಳ್ಕೊಟ್ಟಂಗೆ ಹೇಳಿನಿ, ಸರಿಯಾಗಿ ಮಾಡ್ತಾರೆ ಅವ್ರಿಗೆ. ಮಗಳಿಗೂ ಅವಂಗುವೆ. ಅವ್ವ ಮಗಳು ಬೇಸವಳೆ, ಆದರೆ ಅವಳು ತಲೆಗೆ ತುಂಬಿ ತುಂಬಿ ನಾಟಕ ಮಾಡಕತ್ತಾಳ. ಸರಿಯಾಗಿ ತೋರಿಸ್ತಾರೆ ರೀ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.